ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Friends, ನಾ ಇವತ್ತು ವೆಜ್ ಪಲಾವ್ನ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನಿವಾಗ ತರಕಾರಿನ ಮೊದಲೇ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಬೀನ್ಸು, ಕ್ಯಾರೆಟನ್ನು ಮತ್ತು ಆಲೂಗಡ್ಡೆನ ಹೆಚ್ಚಿಟ್ಕೊಂಡಿದ್ದೀನಿ. ಬಟಾಣಿನ ನೆನೆಸಿಟ್ಟಿದ್ದೀನಿ. ಒಂದು ಈರುಳ್ಳಿ, 2 ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ಆಯಿಲ್ ಹಾಕ್ತಾಯಿದ್ದೀನಿ. ನಾನು ಅದಕ್ಕೆ ಪೇಸ್ಟನ್ನು ಕೂಡ ರುಬ್ಬಿಟ್ಕೊಂಡಿದ್ದೆ. ಈಗ ಪಲಾವ್ ಎಲೆನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದಾದ ನಂತರ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಫ್ರೈಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೆಂಪಗೆ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಹಸಿ ಸ್ಮೆಲ್ ಬರುತ್ತೆ ಪಲಾವಲ್ಲಿ. ಮತ್ತು ಹೆಚ್ಚಿಟ್ಕೊಂಡು ಟೊಮೊಟೊ ಕೂಡ ನಾನು ಫ್ರೈ ಮಾಡೋಕ್ಕೆ ಹಾಕ್ಕೊತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ಫ್ರೈ ಆಗಬೇಕು. ಅದು ಫ್ರೈ ಆದಮೇಲೆ ನಾನು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ತೊಳೆದಿಟ್ಕೊಂಡಿದ್ದೀನಿ ಚೆನ್ನಾಗಿ. ಅದನ್ನು ಈಗ ಹಾಕ್ತಾಯಿದ್ದೀನಿ. ನಾನು ಬೀನ್ಸು ಮತ್ತು ಕ್ಯಾರೆಟ್ನೆಲ್ಲ ನೈಟೇ ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್. ನಾನು ಬರೋದು ಪಾರ್ಲರಿಂದ 8 ಗಂಟೆ ಆಗುತ್ತೆ. ಬೆಳಗ್ಗೆ ಮತ್ತೆ ಬೇಗ ಹೊರಡ್ಬೇಕಂತೇಳಿ ಪಲಾವ್ ಏನು ಮಾಡೋದಿದ್ದರೆ ನಾನು ನೈಟ್ ಹೆಚ್ಚಿಟ್ಕೋತೀನಿ. ಆಲೂಗಡ್ಡೆ ಮಾತ್ರ ಬೆಳಗ್ಗೆ ಹೆಚ್ಕೋತೀನಿ. ಫ್ರಿಜ್ಜಲ್ಲಿ ಆಲೂಗಡ್ಡೆ ಹೆಚ್ಚಿಡೋದ್ರಿಂದ ಕಪ್ಪಾಗಿಬಿಡುತ್ತೆ. ಬಟಾಣಿ ನೆನೆಸಿಟ್ಟಿದ್ದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಬೆಳಗ್ಗೆ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೆ ಫ್ರೆಂಡ್ಸ್ ನಾನು. ಬೇಕಾದರೆ ನೀವು ನೈಟೆಲ್ಲ ನೆನೆಸ್ಕೋಬೋದು. ನಾನು ನೈಟ್ ನೆನೆಸೋದನ್ನು ಮರೆತ್ಬಿಟ್ಟೆ, ಅದಕ್ಕೋಸ್ಕರ. ಇದು ನಾನು 2 ಟೊಮೊಟೊ, 1 ಈರುಳ್ಳಿ, ಸ್ವಲ್ಪ ಸಣ್ಣ ಕೊಬ್ಬರಿ ಬಟ್ಲನ್ನು ಹಾಕಿ ರುಬ್ಬಿಟ್ಟಿದ್ದೆ. ಮಸಾಲೆ 4 ಲವಂಗ ಹಾಕ್ಕೊಂಡಿದ್ದೆ, 1 ಇಂಚ್ ಚಕ್ಕೆ, 1 ಏಲಕ್ಕಿ ಹಾಕ್ಕೊಂಡು, 1 ಇಂಚ್ ಶುಂಠಿ ಬೆಳ್ಳುಳ್ಳಿ, 1 ಇಂಚಿಂದು ಶುಂಠಿ ಹಾಕ್ಕೊಂಡು, 2 ಬೆಳ್ಳುಳ್ಳಿನೂ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೆ ಫ್ರೆಂಡ್ಸ್. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ.
ನಂತರ ಅಕ್ಕಿನ ಚೆನ್ನಾಗಿ 2 ಸರಿ 3 ಸರಿ ತೊಳೆದ್ಬಿಟ್ಟು ನಮಗೆ ಅದಕ್ಕೆ ಎಷ್ಟು ಒದಗುತ್ತೆ ನೀರು ಅಷ್ಟನ್ನು ನೀರು ಹಾಕಿ ಅದು ಕುದಿಯೋಷ್ಟರಲ್ಲಿ ನಾವು ಹಾಕಬೇಕು. ನೀರು ಕುದಿಯೋಕ್ಕಿಂತ ಮುಂಚೆನೇ ನಾವು ಅಕ್ಕಿ ಹಾಕೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರುತ್ತೆ ಕುಕ್ಕರಲ್ಲಿ. ಇದು ಗದ್ದೆದು ಅಕ್ಕಿ ಫ್ರೆಂಡ್ಸ್ ಇದು, ಹಾಗಾಗಿ ನೀರು ಕಡಿಮೆ ಇಟ್ಟಿದ್ದೀನಿ ನಾನು. ನೀವು ಸ್ಟೀಮ್ ಅಕ್ಕಿ ಯೂಸ್ ಮಾಡೋದಾದರೆ ಅಕ್ಕಿ ನೀರನ್ನ ಜಾಸ್ತಿ ಇಡಬೇಕಾಗತ್ತೆ. ಇದು ನಮ್ಮ ಗದ್ದೆದಲ್ಲ, ನಾವು ಗದ್ದೆದ ಅಕ್ಕಿನೇ ಮಿಲ್ಲಿಂದ ತರ್ತೀವಿ. ಇವಾಗ ವಿಸಲ್ ಕೂರಿಸಿದ್ದೀನಿ, ಕುಕ್ಕರ್ಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಇದನ್ನು ಒಂದೇ ವಿಸಲ್ಗೆ ತೆಗಿತೀನಿ, ಏಕೆಂದರೆ ಗದ್ದೆ ಅಕ್ಕಿಯಿಂದ ಮೆತ್ತಗಾಗತ್ತೆ. ನೀವು ಸ್ಟೀಮ್ ಅಕ್ಕಿ ಆದರೆ 2ರಿಂದ 3 ವಿಷಲ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಳಿ ಫ್ರೆಂಡ್ಸ್, ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ.